ಮೂಡಬಿದ್ರೆಯ ಶಿರ್ತಾಡಿ ಶ್ರೀಕ್ಷೇತ್ರ ಅರ್ಜುನಾಪುರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಸಂಭ್ರಮದಿಂದ ಬ್ರಹ್ಮಕಲಶೋತ್ಸವ ನಡೆದಿದೆ. ನಿನ್ನೆ ನಡೆದ ಧಾರ್ಮಿಕ ಸಭೆಯಲ್ಲಿ ಒಡಿಯೂರಿನ ಗುರುದತ್ತ ಸಂಸ್ಥಾನದ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ ಆಶೀರ್ವಚನವನ್ನ ನೀಡಿದರು. ಶಿವತತ್ವ ಶ್ರೇಷ್ಠವಾದದ್ದು. ಶಿವ ಆದಿ ಅಂತ್ಯ ರಹಿತವಾದ ದೇವರು. ಆತ ನಮ್ಮ ಹೃದಯದೊಳಗೆ ಇದ್ದಾಗ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡ್ತಾನೆ. ಹೊರಗಡೆ ಬಂದಾಗ ಆತ ಒಬ್ಬನೇ. ಆದ್ದರಿಂದ ಆತ ನಮ್ಮೊಳಗಡೆ ಇರುವಾಗಲೇ ಜಾಗೃತಿಯನ್ನ ಹೊಂದಬೇಕು ಎಂದು ಹೇಳಿದರು. ಬಳಿಕ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅರ್ಚಕ ಅನಂತ ಪದ್ಮನಾಭ ಅಸ್ರಣ್ಣ ಆಶೀರ್ವಚನವನ್ನ ನೀಡಿದರು. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ ಉಮನಾಥ್ ಕೋಟ್ಯಾನ್ ವಹಿಸಿದ್ರು. ದೇವಾಲಯದ ವಾಸ್ತುಶಿಲ್ಪಿ ಕಾರ್ಕಳ ಶಿಲ್ಪಿ ಗ್ರಾಮದ ಸತೀಶ್ ಆಚಾರ್ಯ ಇವರನ್ನ ಹಾಗೂ ಕ್ಷೇತ್ರಕ್ಕೆ ದೇಣಿಗೆ ನೀಡಿದ ದಾನಿಗಳನ್ನ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಸಂಸದ ನಳಿನ್ ಕುಮಾರ್ ಕಟೀಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸುದರ್ಶನ್ ಎಂ ಹಾಗೂ ಇತರೆ ಗಣ್ಯರು ಉಪಸ್ಥಿತರಿದ್ದರು.
ಅಂಡ ಅಯೋಧ್ಯೆ ರಾಮ ಮಂದಿರ ಆವಡು ಅಂಡ ಒಂದು ಎಡ್ಡೆ ವ್ಯಕ್ತಿನ ರಾಮದೇವರ ಕಾತೊಂದೇ ಇತ್ತಿರಂದು ಇಂಕ್ ತೋಜುಂಡು. ಕಾತೊಂದೇ ಇತ್ತೀರ್ ರಾಮದೇವರ. ಅವು ಒಂಜಿ ಸ್ಥಿತ ಪ್ರಜ್ಞನ ಕೈಟೆ ಅವು ಆವಡು. ಒಂದು ದೇಶ ಕಾಲ ಸ್ಥಿತಿಯನ್ನು ಅರಿತವನಿಗೆ ಆಡಳಿತ ಮಾಡುವ ಕರ್ತವ್ಯವಿದೆ, ಹಕ್ಕು ಇದೆ ಎಂದು ಒಂದು ಪಾತ್ರ ಉಂಟು. ಅವ ಏಮಂತರಿಗೆ ಸಾಧ್ಯತೆ ಉಂಡಿಗೆ. ಭಾರತ ದೇಶದ ಇತ್ತನೇ ಒಂಜಾತಿ ವಿಶ್ವದ ಚಿತ್ತ ಭಾರತದತ್ತ ಎಂಚ ಆಗ್ತದೆ? ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ತದೆ. ಅವು ನಮ್ಮ ಸಂಸ್ಕೃತಿದ ಅನಾವರಣ ಅಂದ್ರೆ ನಮ್ಮ ತಿಳಿಯೋದು. ಅವು ನಮ್ಮ ಸಂಸ್ಕೃತಿದ ಅನಾವರಣ. 500 ವರ್ಷದ ಬೊಕ್ಕ ಅವು ನೆಗತ್ತು ಬರ್ತನಂತಿನ ಸಂಗತಿನ ಅವರ ನೆನಪು ಮಾಡ್ಕೊಳ್ಳಿ. ವೈಟ್ಲು ಒಪ್ಪುಗ ನಮ್ಮ ದೇಶದ ಸಂಸ್ಕೃತಿ ಒರಿಜಿನೇಟ್ ನಮ್ಮ ಜವಾಬ್ದಾರಿ ಉಂಟು. ಸಂಪನ್ನತೆ ಆತಂದ್ರೆ ಅವು ನಮ್ಮ ಪುಣ್ಯ. ನಮ್ಮ ನಮ್ಮ ಕಾಲುಡ ಆತನತ ಇತಿಹಾಸದ ಪುಟೊಟ್ಟು ಅವಳು ಒಂಜಿಗೆರೆ ಮೂಡು ಅರ್ಜುನ ಪುರಟು ಶಿವಾನನ ಕಟ್ಟು ನಿಖಲೊಂಜಿಗೆರೆ ಮೂರು ಪದಾರ ನಿಖಲ ಈ ಸಂದರ್ಭದಲ್ಲಿ ಎಡ್ಡೆ ಬಯಕೊಂದು ಈ ಊರುಡು ಎಡ್ಡೆ ಕೆಲಸ ಆವಡ್ದಂಡ ಎಡ್ಡೆ ಮನಸ್ಸು ಬೋಡಿಗೆ ಶರೀರ ಸ್ವಚ್ಛಾಪನೆ ಒಯ್ಟಂದು ಕೇಂದ್ರ ಸ್ಥಾನದಿಂದ ಶರೀರವು ಶುದ್ಧಿ ಆಗುವುದು ಒಂದು ಪಂಡೇರು, ಮೌನದಿಂದ ಮನಸ್ಸು ಶುದ್ಧಿ ಆಗುವುದು ಒಂದು ಪಂಡೇರು, ಅಂಡ ದಾನದಿಂದ ಸಂಪತ್ತು ಶುದ್ಧಿ ಆಗುವುದು ಅಂತ ತೇರ್ನಂಚನಾಗಿ ಈ ಚಾವಡಿಡುಲೆ ಈ ಚಾವಡಿಡುಲೆ ದಾನ ಮಾತ್ರ ಸಂಪತ್ತು ಬೆಲೆ ಬರ್ಪುನವು ಶುದ್ಧಿ ಆಪುಂಡು ಅಂತ. ನೀವೆಲ್ಲ ಮಟ್ಟದ ದಾನ ಮಾತ ಮಾತೊಂದು ಎಂಕಡೆ ನಿಂಚ ಮನ್ಪೊಡಿ ಇಂದು ಎಂಕ್ ತೋಜನೆ ಈ ಅರ್ಜುನ ಪುರಟ್ಟು ಬೇದಗರೆಟ್ ಮಾತುಂಡು ಮೆನ್ಕು ನಕ್ಲು ಮೆನ್ಕವು ನಕ್ಲು. ಅಂಡ ಅರ್ಜುನ ಪುರಕ್ಕು ಬತ್ತನುಂದಾಂಡ ಮೆನ್ಕದೆ ಮೆನ್ಕವನ ಕುಳ್ಳೇರು ಮೆನ್ಕಾದ ಮೆನ್ಕುನ ಕುಳ್ಳೇರು ಮುಲ್ಪ ಅಂತ ಬಂಡ ತಪ್ಪ ಒಂದು ಅವು ಮನೆ ತಿಕ್ಕಿನ ಬಂಡ ಆಯಾಸ ಮಾತ ಕಮ್ಮಿ ಆಪುಂಡು. ಮುಲ್ಪದ ಜನಗಳ ದಾನ ಆಯ್ತು ನೀರು ತಿಕ್ಕದ ಆಪುಂಡು ಎಂಚಿನ ಒಂಜಿ ಉಗ್ಗೆಲ್ ತೋಡ್ದ ನೀರು ತಿಕ್ಕೊಂಡಾತ ಆ ರೀತಿದ ಒಂಜಿ ಭಾವನೆ ನಿಗ್ಗಡ ಪುಟ್ಟುದು ಬೈದಿಲ್ಲ ಯಾನ್ ತಿರುಂಡೆ ದಯನ್ಕೆಂಡ ಆಯಾಸ ತನ್ನ ಮಾರ್ಕೊಂಡು ಒರಿಯನ ಮೋನೆಡ್ಲ ಆಯಾಸ ಹೆಂಗ್ ತೋಜಿಡಿ ಮುಲ್ಪ ಐಸುರುಡು ನಿಕ್ಲುಳ್ಳ ಐಸುರುಡು ಉಳ್ಳರ್ ನಾನು ಸಂತೋಷದಿಂದ ನೊಂದರ್ಥ. ಈ ಒಂದು ಸಂದರ್ಭಗಳು ಭಾರತ ದೇಶದ ಮೌಲ್ಯ ಅವು ಆಧ್ಯಾತ್ಮಿಕತೆ.
ಆಧ್ಯಾತ್ಮಿಕತೆ ನಮ್ಮನ್ನು ತೊಡಗಾಣಂದಾಂಡ ದ್ವೇಷ ಭಾವಗಳು ನಮ್ಮ ದಾಲ ಒಪ್ಪುಜಿ ಒಂಜಿ ಪಾತ್ರ ಉಂಟು. ನೆನದ ಜನಾಂಗದ ಇಲ್ಲೇ ಜೋಕುಲು ಅವಳಿ ಮಾಡಿ ಬಲ್ತೊಂದುಲ್ಲೇರತ್ತ ಎಂಕ್ಲೆನ್ ಬುಣ್ಯ ನಾನು ಏನ್ ಪೋಣ ಕೇಣ್ಣೆ ಬೊಡ್ಚಿ ಅಕ್ಲೆಗ್ಲೊಂಜಿ ತಾಟಿ ಪಾಡೋಡು ಅಂತ ಪಂಡೊಂದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.